ವಾಸ್ತವ್ ಟಿವಿಗೆ ಸ್ವಾಗತ. ನಾನು ಸರ್ದಾರ್.
बोलो सर.
हाँ, व्यापार धंधा अच्छा चला सर। गाय भैंस बैल सब कट रहा और धंधा पानी अच्छा है। गए बरस ये बरस अच्छा है। हाँ, सब माल बिक रहा है।
हाँ,
हाँ, और
कितना ये होता सर यहाँ तुम्हारा ये कैसा बेचता है?
क्या? 10 रुपये ये खुला,
10, 20, 50.
50, 100।
हाँ,
हाँ,
लास्ट कितने तक है?
लास्ट ले सर का है सर, 100, 200, 500 ले सर का है।
हाँ हाँ,
हाँ, ये साल अच्छा चला।
ये साल अच्छा चल रहा है। हाँ हाँ, ये क्या पहले से ये आता क्या लास्ट में ज्यादा ये होता तुम्हारा?
ये लास्ट में आज ही से 4-5 दिन ठंडा रहता है, लास्ट में आज ही।
हाँ, नहीं, मैं लास्ट में से रहता व्यापार।
हाँ, आज ही लास्ट। हाँ, यहाँ पर
अच्छा चल रहा है।
अच्छा चल रहा
कितने साल से आई हैं आप?
30 साल।
30 साल।
हाँ,
आपका नाम?
नजीर पुणेकर,
कहाँ रहने वाले?
गोलगुंबट।
बोलो.
ಹೋದ ವರ್ಷದಿಂದ ಈ ವರ್ಷ ಏನೈತಿ ಚಲೋನೇ ಐತಿ ರೀ ವ್ಯಾಪಾರಗಳ. ಮತ್ತು ಕುರಿದ ಮತ್ತು ದನಗಳದ ಆಕಳುಗಳದ ಎಲ್ಲ ಏನೈತಿ ವ್ಯಾಪಾರ ಚಲೋ ಐತಿ ರೀ. ಮತ್ತು ಮೇವಿಂದ ವ್ಯಾಪಾರ ಏನೈತಿ, ಈ ಸಲ ತೊಗರಿ ಭಾಳ ಬಂದೈತಿ, ವ್ಯಾಪಾರನು ಚಲೋ ಅದಾವ. ಮತ್ತೇನೈತಿ ಮಂದಿ ಗಿರಾಕಿ ಬರ್ಲಾಕತ್ತಾವ, ಎಲ್ಲ ಮಾಡ್ಲಾಕತ್ತಾವ. ಎಲ್ಲಾರು ಏನೈತಿ ನೋಡ್ಕೊಂಡು ನಿಂತ್ಕೇಸಿಂದ ತಗೊಂಡ್ ಹೋಗ್ತಾರ. ಮೇವು ಏನೈತಿ ಯಾವತ್ತ ಮೆಕ್ಕೆಜೋಳ ಐತಿ, ತೊಗರಿ ಐತಿ, ದ್ರಾಕ್ಷಿ ಐತಿ. ಈ ಸಲ ದ್ರಾಕ್ಷಿ ತಪ್ಪಲ ಭಾಳ ತುಟ್ಟಿ ಮಾರೈತಿ ರೀ ಬಜಾರ್ದಾಗ. ಮತ್ತು ತೊಗರಿ ಏನೈತಿ ಸೊಯ್ ಆಗೈತಿ ರೀ ಈ ಸಲ. ಹೋದ ಸಲ ಏನೈತಿ ತುಟ್ಟಿ ಮಾರಿತ್ತು, ಈ ಸಲ ಸೊಯ್ ಆಗೈತಿ ರೀ. ಎಲ್ಲಾ ಮಾಲ್ ಏನೈತಿ ಸೊಯ್ ಕೊಳಗತ್ತಾರ್ರಿ. ತೊಗರಿನೂ ಸೊಯ್ ಕೊಳಗತ್ತೀವಿ, ಗೋಧಿದ ಮತ್ತ್ ಇದು ಗೋಧಿ ಇದು ಮಾಡ್ತಾವ್ರಿ, ಗೋಧಿದ ಅದು ಕೊಳಗತ್ತೀವಿ, ಎಲ್ಲಾ ಕೊಳಗತ್ತೀವಿ. ಏನೈತಿ ಶೇಂಗಾ ಅದ ಎಲ್ಲಾ ತಪ್ಪಲ ಏನೈತಿ ಇಲ್ಲಿ ಸಿಗ್ತೈತಿ. ಒಟ್ಟ ಒಟ್ಟ ಯಾವ್ದು ಬೇಕಾದ ಏನೈತಿ ಇಲ್ಲಿ ಸಿಗ್ತೈತಿ. ಮತ್ತ್ ಗಾಡಿಗಳು ಬರ್ತಾವ್ರಿ ಮೆಕ್ಕೆಜೋಳದ ದಿವಸ ಒಂದ್ 30-40 ಗಾಡಿ ಬರ್ತಾವ. ಮತ್ತ ತೊಗರಿ ಪೆಂಡಿ ಅನ್ನೋದು 200-300 ಬರ್ತಾವ. ಮತ್ತೆ ಉಳ್ಕಿದ ಏನೈತಿ ರೀ ಮೇವು, ಹಸರ್ ಮೇವು ಎಲ್ಲಾ ಬರ್ತೈತ್ರಿ ಪೂರ್ತಿ, ಏನೂ ಇರೋದಿಲ್ರಿ. ಒಟ್ಟ ಎಲ್ಲಾ ಸ್ವಚ್ಛ ಆಗ್ತೈತ್ರಿ ಬಜಾರ್ದಾಗ. ಮತ್ತ ಹೋದ ವರ್ಷಕ್ಕಿಂತ ಈ ವರ್ಷ ಚಲೋ ಐತ್ರಿ ವ್ಯಾಪಾರ, ಚಲೋ ಐತಿ.
ಹೋದ ವರ್ಷಕ್ಕಿಂತ ಈ ವರ್ಷ ಹೆಂಗದ ವ್ಯಾಪಾರ?
ಹೋದ ವರ್ಷಕ್ಕಿಂತ ಈ ವರ್ಷ ಭಾಳ ಐತ್ರಿ ಈ ವರ್ಷ. ಯಾಕಂದ್ರೆ ಮಂದಿ ದನಗಳು ಮತ್ತ ಆಕಳುಗಳು ಎಲ್ಲಾ ತಗೊಂಡಾರ ಈ ಸಲ. ಎಲ್ಲಾ ತಗೊಂಡ್ ಏನೈತಿ ಎಲ್ಲಾ ಇನ್ನ ಕುರಿಗಳು ಸಿಗ್ಲಾಗತ್ತಾವಲ್ರಿ. ಏನ ಮಾಡ್ಬೇಕಂದ್ರ ಬ್ಯಾಟಿಯವ್ರು ಸಿಗ್ಲಾಗತ್ತಾವಿಲ್ಲ, ನೋಡ್ಲಾಗತ್ತಾವ ಹಂಗೆ.
ಈಗ ಕೊನೆಯದು ಬಾಳ ಲಾಭ ಆಗ್ತದೋ ಏನ್ ಫಸ್ಟ್ನೇದಿಂತ್ರ ಇದನ್ನ ಇರ್ತದ್ರಿ ಲಾಭ?
ಕೊನೆದು ಲಾಭ ಆಗ್ತೈತಿ, ಫಸ್ಟ್ನೇದು ಲಾಭ ಆಗೋದಿಲ್ಲ.
ಹಾ ಹಾ, ಲಾಸ್ಟ್ ದಿವ್ಸ ಏನ್ ಇರ್ತದಲ್ಲ,
ಸ್ವಲ್ಪ ಒಂದ್ ಎರಡ್ ಲಾಸ್ಟ್ ದಿವ್ಸ ಏನಾಗ್ತೈತಿ ಅಷ್ಟೇ ಲಾಭ ಆಗ್ತೈತಿ. ಲಾಭ ಅಂದ್ರೆ ಹೆಂಗ್ ಆಗ್ತೈತ್ರಿ, 2-3 ದಿವಸ ಲಾಭ ಆಗ್ತೈತ್ರಿ.
ಹಾ,
ಉಳ್ಕಿ ಟೈಮ್ದಾಗ ಏನೈತಿ ಸಾಧಾರಣ ಹಂಗೆ ಇರ್ತೈತ್ರಿ ನಡ್ದಂಗ್.
ಕೊನೆ ದಿವ್ಸ ಬಾಳ ಲಾಭ ಆಗ್ತದ.
ಕೊನೆ ದಿವ್ಸ ಲಾಭ.
ಹಾ, ಎಷ್ಟು ವರ್ಷದಿಂದ ಮಾಡತ್ತೀರಿ ನೀವು?
ನಾವು 50 ವರ್ಷದಿಂದ ಮಾಡಾಕತ್ತೀವಿ ಇಲ್ಲಿ. ಆ ಮಸೂತಿ ಬತ್ತಲಿ ಇತ್ತು, ಮಸೂತಿ ಬತ್ತಲಿ ಬಿಡಸ್ ಕ್ಯಾಸಿಂದ ಏನೈತಿ ಆ ಗೋರ್ಮಾಟಿ ಅವ್ರು ಬಂದ್ ಕ್ಯಾಸಿಂದ ಎಲ್ಲ ತೆಗ್ದಾರ. ತೆಗದ್ ಕ್ಯಾಸಿಂದ ಏನೈತಿ ಈ ಕಡೆ ಕಳ್ಸ್ಯಾರ ನಮ್ಮ. ಅವ್ರ ಏನೈತಿ ಮಸೂತಿ ಬತ್ತಲ್ಲಿ ಅವ್ರು ಕುಂದಿರ್ತಾರ ಇಲ್ಲಿ ಅಷ್ಟೇ ರೀ, ಮತ್ತೇನಿಲ್ಲ ಸರ್. ಈಗ ಮತ್ತೇನೈತಿ ಚಾಲೂ ಮಾಡಿ ಕ್ಯಾಸಿಂದ ಅಲ್ಲಿ ಮಸೂತಿ ಬತ್ತಲ್ಲಿ ಜಾಗ ಕೊಡ್ಬೇಕಂತ ವಿಚಾರ ಮಾಡ್ತಾರೆ.
ಹೆಸರು?
ಮೌಲಾಲಿ.